ಇನ್ನು ಚರ್ಚೆ ಮತ್ತೆ ಮುಂದುವರಿತಾ ಇದೆ. ನಮ್ಮ ಜೊತೆಗೆ ಮತ್ತೋರ್ವ ಗೆಸ್ಟ್ ಜಾಯ್ನ್ ಆಗಿದ್ದಾರೆ, ಲೆಫ್ಟಿನೆಂಟ್ ಕರ್ನಲ್ ಸುನೀಲ್ ಸರ್ ಅವರು ನಮ್ಮ ಜೊತೆಗೆ ಈ ಚರ್ಚೆಯಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸರ್, welcome ನಿಮಗೆ.
Thank you.
ಮೊದಲಿಗೆ ಸರ್, ಇವತ್ತಿನ ಒಟ್ಟು ಎಪ್ಪತ್ತೇಳು ವರ್ಷ ಆಯಿತು ನಾವು ಇವತ್ತಿಗೆ ಸಾಗಿ ಬಂದು. ಇದನ್ನೆಲ್ಲ ನೋಡಿದಾಗ ಒಂದು ಸಣ್ಣ ಮಗು ಆ ಪ್ರೌಢಾವಸ್ಥೆಗೆ ಬರಬೇಕಾದ್ರೆ ಸಾಕಷ್ಟು ಏಳು ಬೀಳುಗಳನ್ನು ಕಾಣುತ್ತೆ, ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ಬರುತ್ತೆ ಒಂದು ದೇಶ. ಇವತ್ತಿನವರೆಗಿನ ನಮ್ಮ ಬೆಳವಣಿಗೆಯನ್ನು ನೋಡಿದಾಗ ಇವತ್ತಿನ ದಿನ ಫಸ್ಟ್ ರಿಯಾಕ್ಷನ್ ನಿಮ್ಮದು?
ಫಿನಾಮಿನಲ್. ಒಂದು ವರ್ಡಲ್ಲಿ ಅದನ್ನು ಹೇಳಬೇಕು ಅಂತ ಹೇಳಿದ್ರೆ ಫಿನಾಮಿನಲ್. ಆ್ಯಂಡ್ ಎಲ್ಲ ವೀಕ್ಷಕರಿಗೂ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ನನ್ನ ಪ್ರಕಾರ ನಿಜವಾದ ಸ್ವಾತಂತ್ರ್ಯ ದೊರಕಿದ್ದು ನೈನ್ಟೀನ್ ಫಿಫ್ಟಿಲಿ, ನಾವು ನೈನ್ಟೀನ್ ಫಾರ್ಟಿ ಸೆವೆನಲ್ಲಿ ಬಂತು.
ಹೌದು
ಬಟ್ ಒಂದು ವಿಧಾನ ಅನ್ನೋದು ಇಲ್ಲದಿರ ನೀವು ಏನೇ ಮಾಡಿದ್ರೂ ಅದು ವೇಸ್ಟ್.
ಹೌದು
ವಿಧಾನ ಇಲ್ದಿರ ನೀವೇನು ಮಾಡೋಕ್ಕಾಗಲ್ಲ.
ಹೌದು
ನಮ್ಮ ಸಂವಿಧಾನ ನಮ್ಮ ಅತ್ಯಂತ ದೊಡ್ಡ ಶಕ್ತಿ.
ಹ್ಞೂ
ಈಗ ನಾವು ಯಾವುದೇ ಒಂದು ಶಕ್ತಿನ ತಿಳ್ಕೋಬೇಕು ಅಂತ ಹೇಳಿದ್ರೆ ನಮ್ಮ ಕಂಪ್ಯಾರಿಸನ್ ಇರಬೇಕು. Let us compare.
ಹೌದು ಹ್ಞೂ
ನಮ್ಮ ಪಕ್ಕ ದೇಶ ವೆಸ್ಟರ್ನ್ ಬಾರ್ಡರ್ ಪಾಕಿಸ್ತಾನ ಇದೆ, ಸಂವಿಧಾನ ಇದೆ.
ಹ್ಞೂ ಹ್ಞೂ
ಇದೇ ಸಂವಿಧಾನನೇ ಸೇಮ್, ಒಂದೇ ದೇಶ ಆಗಿತ್ತು, ಭಾಗವಾಗಿ ಆ ಕಡೆ ಹೋಯಿತು.
ಸೇಮ್. ಹೌದು ಹೌದು
ನಾವು ಯಾವ ಸಂವಿಧಾನನ ನೈನ್ಟೀನ್ ಫಿಫ್ಟಿಲಿ ನಾವು ಅಡಾಪ್ಟ್ ಮಾಡ್ಕೊಂಡ್ವಿ, ನಾವು ಇವತ್ತಿಗೂ ಫಾಲೋ ಮಾಡ್ತಿದ್ದೀವಿ.
ಅಳವಡಿಸ್ಕೊಂಡು ಅಡಾಪ್ಟ್ ಮಾಡ್ಕೊಂಡ್ವಿ.
Our biggest strength, it's not our armed forces.
Yes
Our biggest strength is not our government.
Yeah ಹೌದು
It is not even the people. ನಮ್ಮ ಬಿಗ್ಗೆಸ್ಟ್ ಸ್ಟ್ರೆಂತ್ ಬಂದು ನಮ್ಮ ಸಂವಿಧಾನ.
ಹೌದು
ನಮ್ಮ ಸಂವಿಧಾನನೇ ನಮ್ಮನ್ನು ಕಾಪಾಡ್ತಾ ಇರೋದು.
ಹೌದು
ಇವತ್ತು despite so much happening in the world,
ಹ್ಞೂ
positive rate of growth ಇರೋದು ಇಂಡಿಯಾಲ್ಲಿ ಮಾತ್ರನೇ.
ಮಾತ್ರ. ಹೌದು.
Do you think it is happening because government is taking the policies, or do you think people are doing something extraordinary? ಇದು ಎಲ್ಲಾದ್ರ ಹಿಂದೆ ಇರುವಂತಹ ಒಂದು ಶಕ್ತಿ ಏನಿದೆಯಲ್ಲ, ಅದು ನಮ್ಮ ಸಂವಿಧಾನನೇ.
ಹಿಂದೆ. ಎಸ್
ಆ ಸಂವಿಧಾನದ ಶಕ್ತಿನೇ ನಮ್ಮನ್ನು ಹೀಗೆ ಬೆಳೀರಿ ಅಂತ ಹೇಳ್ತಾ ಇರೋದು.
ಹೌದು
ಆ್ಯಂಡ್ ಎಂಥ ಎಕೋಸಿಸ್ಟಮ್ ಇದೆ ನಮ್ಮ ಕಂಟ್ರೀಲಿ ಇವತ್ತು. And look at Pakistan. ಡೇವೋಸಲ್ಲಿ ಮೊನ್ನೆ ವರ್ಲ್ಡ್ ಎಕನಾಮಿಕ್ ಫೋರಮಲ್ಲಿ ಪಾಕಿಸ್ತಾನದ ಅಧ್ಯಕ್ಷ ಹೋಗ್ಬಿಟ್ಟು ಕೂತ್ಕೊಂಡಿದ್ದಾನೆ, ಪಾಕಿಸ್ತಾನಿ ಪ್ರೈಮ್ ಮಿನಿಸ್ಟರ್ ಶಹಬಾಜ್ ಶರೀಫ್.
ಹೌದು ಹಾಂ
ಅದು ವರ್ಲ್ಡ್ ವೈಡ್ ಟ್ರಾಲ್ ಆಗ್ತಿದೆ ಅದು.
ಹೌದು
But we have the guts to say I will not come there.
ಹ್ಞೂ
ನಿಮ್ಮ ಒಂದು peace keeping force, that so called Gaza board board of peace ಅಂತ ಏನು ಅಮೆರಿಕನ್ ಪ್ರೆಸಿಡೆಂಟ್ ಇವತ್ತು ಮಾಡಕ್ಕೆ ಟ್ರೈ ಮಾಡ್ದ ಬೈ ಚಾರ್ಜಿಂಗ್ ಅದರ್ ಕಂಟ್ರೀಸ್, ಒಂದೊಂದು ಬಿಲಿಯನ್ ಡಾಲರ್ ಒಂದೊಂದು ಕಂಟ್ರಿ ಕೊಡಬೇಕಂತೆ.
ಮಾಡ್ತಾ ಮಾಡಿ ಮಾಡ್ತಾ ಇದ್ದಾರೆ. ಹ್ಞೂ
ಅದನ್ನ ನಾವು ಬರಲ್ಲ, ನಾವು ನಮ್ಮ ನಮಗೆ ನೀನು ಬೇಕಾಗೇ ಇಲ್ಲ ಅಂತ ಹೇಳುವಂಥ ಧೈರ್ಯ ನಮಗೆ ಬಂದಿದೆ. ಯಾರು ಕೊಟ್ಟರು ಅದನ್ನು?
ಹ್ಞೂ
ಇದು ನಮಗೆ ನಾವು ಅಡಾಪ್ಟ್ ಮಾಡ್ಕೊಂಡಿರುವಂತಹ ಸಿಸ್ಟಮ್ಸ್. ಆ ಸಿಸ್ಟಮ್ಸ್ನ ನಾವು ಇವತ್ತು ಫಾಲೋ ಮಾಡ್ತಾ ಇದ್ದೀವಿ. ಫಾಲೋ ಮಾಡಿ ನಮ್ಗೆ ಈ ಶಕ್ತಿ ಬಂದಿದೆ. ಇದೇ ಶಕ್ತಿನೇ ನಮ್ಮ ನಮ್ಮನ್ನು ಈ ರೀತಿ ಮುಂದೆ ಹೋಗಿ ಅಂತ ಹೇಳ್ಬಿಟ್ಟು ನಮ್ಮನ್ನು ಪುಷ್ ಮಾಡ್ತಿರೋದು.
ಹ್ಞೂ
ನಾವು ಇದೇ ದಾರಿಲೇ ಇರ್ತೀವಿ ಆ್ಯಂಡ್ ನಾವು ಹೀಗೆ ಬೆಳೀತಾನೆ ಇರ್ತೀವಿ. And all thanks to our constitution, our forefathers have done it.
ಹೌದು
ನಮ್ಮ ಒಂದು ರಿಕ್ವೈರ್ಮೆಂಟ್ ಪ್ರಕಾರ ನಾವು ಬದಲಾವಣೆ ಮಾಡ್ಬೋದು ಅದನ್ನು, ಯಾಕಂದರೆ ಕಾಲ ಬದಲಾಗ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್, ಇವತ್ತು ನೀವೇ ನೋಡಿದ್ರಿ, for the first time mostly ನಮ್ಮ ಒಂದು ಇದಕ್ಕೋಸ್ಕರ ಗಣರಾಜ್ಯೋತ್ಸವಕ್ಕೆ ಇಬ್ಬರು ಗೆಸ್ಟ್ ಬಂದಿದ್ದಾರೆ.
ಹ್ಞೂ ಗೆಸ್ಟ್ಗಳು. ಹೌದು
ಇಬ್ಬರು ಯಾರು? Both of them are from Europe.
ಹೌದು
Geo political shift ಹೇಗಾಗ್ತಿದೆ ಅನ್ನೋದಕ್ಕೆ this is the best example.
ಹ್ಞೂ
ನಾವು ಬೇರೆ ಬೇರೆ ಕಡೆಯಿಂದ ತುಂಬ ಜನ ನಾವು ಕರೀತಾ ಇದ್ವಿ, ತುಂಬ ಗೆಸ್ಟ್ ಬರ್ತಾ ಇದ್ರು.
ಹ್ಞೂ
ಬಟ್ ಇವತ್ತೇನು ನಡೀತಿದೆ? Europeans want us. ಯಾಕೆ ಯುರೋಪಿಯನ್ಸ್ಗೆ ನಾವು ಬೇಕು ಅಂತ ಹೇಳಿದ್ರೆ, ಫಸ್ಟ್ಲಿ ನಾವು ತುಂಬ ದೊಡ್ಡ ಮಾರ್ಕೆಟ್. ಬಟ್ ಅಮೇರಿಕಾ ಅವ್ರಿಗೆ ಎಲ್ಲ ದೇಶಗಳಿಗೂ, ಅಮೇರಿಕಾ ನಾನು ಮೊನ್ನೆ ಇಲ್ಲೇ ಇದೇ ಡಿಬೇಟಲ್ಲಿ ನಾನು ಟೂ ಡೇಸಿಗೋ ನಾನು ಹೇಳ್ತಾ ಇದ್ದೆ, successfully United States and Donald Trump ಫ್ರೆಂಡ್ಸ್ನೇ isolate ಮಾಡಿದ್ದಾರೆ.
ಹ್ಞೂ
ನೀವು ಎನಿಮೀಸ್ನ ಐಸೋಲೇಟ್ ಮಾಡೋದು ಬೇರೆ ವಿಚಾರ, ಅದನ್ನು ನೀವು ಮಾಡೇ ಮಾಡ್ತೀರಾ.
ಹೌದು ಹೌದು ಫ್ರೆಂಡ್ಸ್ಗಳನ್ನ ಹ್ಞೂ
ನೀವು ಫ್ರೆಂಡ್ಸ್ನ ಐಸೋಲೇಟ್ ಮಾಡಿಟ್ಟಿದ್ದೀರಾ, ನಿಮ್ಮ ಅಲೈಸ್ನ ಐಸೋಲೇಟ್ ಮಾಡಿದ್ದೀರಾ. ನೀವು ನೇಟೋಗೆ ಹೇಳ್ತಿದ್ದೀರಾ, ನೈನ್ ಇಲೆವೆನ್ ಅಟ್ಯಾಕ್ ಆದಮೇಲೆ ನಾವು ಬರೀ ಅಮೆರಿಕಾ ಮಾತ್ರನೇ ಮುಂದೆ ಇತ್ತು, ಮಿಕ್ಕಿದೆಲ್ಲ ನೇಟೋ ಫೋರ್ಸಸ್ ಏನಿತ್ತು ಹಿಂದೆ ಇತ್ತು.
ಹ್ಞೂ ಹ್ಞೂ
ನನ್ನ ಪ್ರಶ್ನೆ, ನೇಟೋ ಫೋರ್ಸಸ್ ಹಿಂದೆ ಇದೆ ಅಂತ ಹೇಳಿದ್ರೆ ನೀವು ಫಸ್ಟ್ ಆಫ್ ಆಲ್ ಏನಕ್ಕೆ ಕರೆದ್ರಿ? ನೀವೇ ಹೋಗ್ಬೇಕಿತ್ತಲ್ಲ ಯುದ್ಧಕ್ಕೆ. ನಿಮ್ಮ ಜೊತೆ ಬಂದು ಇವತ್ತು ಅರೌಂಡ್ ಎರಡು ಸಾವಿರ ಅಮೆರಿಕನ್ ಸೋಲ್ಜರ್ಸ್ ಪ್ರಾಣ ಕಳ್ಕೊಂಡ್ರೆ ಒನ್ ಥರ್ಡ್ ಆಫ್ it ಬೇರೆ ದೇಶಗಳಿಂದನೂ ಸತ್ರು, ಅವ್ರ ಯುದ್ಧನ ಅದು.
ಹೌದು
ಈ ರೀತಿ ಅವ್ರು ಐಸೋಲೇಟ್ ಮಾಡ್ತಿದ್ದಾರೆ. ನೀವು ಐಸೋಲೇಟ್ ಮಾಡ್ತಿದ್ರು, ನಿಮ್ಮ ಹತ್ರ ಅಷ್ಟು ಶಕ್ತಿ ಇದ್ರು ಭಾರತ ಬಗ್ಗಲ್ಲ. ಅದಕ್ಕೆ ಭಾರತ ಯಾಕೆ ಬಗ್ತಾ ಇಲ್ಲ? ಅಷ್ಟು ಶಕ್ತಿ ಇದೆ. ಶಕ್ತಿ ಕೊಟ್ಟಿರೋದು ಯಾರು ನಮಗೆ?
ಕಾನ್ಸ್ಟಿಟ್ಯೂಷನ್.
ನಮ್ಮ constitution.
ಹೌದು
So we are proud we are living in this country and there is no country better than this country.
ಹೌದು
ಆ ಒಂದು ವಿಚಾರಕ್ಕೆ ನಮ್ಗೆ ಯಾವಾಗಲೂ ಹೆಮ್ಮೆ ಇರಬೇಕು.
ಹ್ಞೂ.
ಏನೇ ಇರಲಿ, ನಮ್ಮ ಒಳಗಡೆ ಪ್ರತಿ ಮನೆಯಲ್ಲೂ ಏನೋ ಒಂದು ಇದ್ದೇ ಇರುತ್ತೆ. ಆ್ಯಂಡ್ ಇಶ್ಯೂ ಇಲ್ದಿರ ಇರೋಂಥ ಜಾಗ ಇಲ್ಲವೇ ಇಲ್ಲ ಪ್ರಪಂಚದಲ್ಲಿ. ನಮ್ಮ ಇಶ್ಯೂಸ್ ನಮಗೂ ಇದೆ, ಬಟ್ ಇಶ್ಯೂ ಎಲ್ಲಿಲ್ಲ? We have better issues, so we should be proud of it.